ಇಲ್ಲ ನನಗೆ ಬೇರೆ ಪಾತ್ರ ಮಾಡ್ಬೋದು ಅಂತ ಅನ್ಸುತ್ತೆ. ಹ್ಮ್
ರಂಗಭೂಮಿ ಒಂದಷ್ಟು ನನಗೆ ಕಲಿಸ್ಕೊಟ್ಟಿದೆ.
ಹ್ಮ್
ನಾನೇನೋ ಸ್ಟ್ರೈಟಾಗಿ ಬಂದು ಸಿನಿಮಾ ಮಾಡಿಲ್ಲ.
ಥಿಯೇಟರ್ ಸಿನಿಮಾ ಮಾಡಕ್ಕೆ ಸೈಕಲ್ ಹೊಡೆದಿರ್ತಾರೆ.
ಈಗ ರಂಗಭೂಮಿಲಿ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಲ್ಲ.
ಎರಡ್ ಸಾವಿರದ ಹದಿನಾರಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಬರುತ್ತೆ.
ಆ ಸಸ್ಪೆಂಡ್ ಆಗಿರೋ ಆರು ಜನ ನೀವೇನಾ?
ಸತ್ತಿರ್ಬೋಕಿ ಜೀವನ ನಮ್ಮ.
ಗ್ರ್ಯಾಂಡ್ ಸಕ್ಸಸ್ ಅದು ಆ ಸಿನಿಮಾ.
ಹುಷಾರಿದ್ದಿದ್ರೆ ಈ ತರ ಆಗ್ತಾ ಇರ್ಲಿಲ್ಲ.
ಎಲ್ಲರೂ ಒಟ್ಟಿಗೆ ಇದ್ದೀವಿ, ಆ ಪಾಯಿಂಟಲ್ಲಿ ಟ್ರಿಗರ್ ಆಗುತ್ತೆ ಅನ್ಸುತ್ತೆ.
ಹ್ಮ್ ಯಾವ್ದೋ ಒಂದು ಚಿಕ್ಕ ಘಟನೆಗೆ ಡಿವೋರ್ಸ್ಗಳಾಗ್ತಾ ಇದೆ.
ಅಕ್ರಮ ಸಂಬಂಧಗಳು ಜಾಸ್ತಿ ಆಗ್ತವೆ. ಹೆಂಡತಿ ಜೊತೆ ಇರ್ತೀವಿ, ಇನ್ನೊಂದು ಯಾವುದೋ ಅಫೇರ್ ಇಟ್ಕೊಂಡಿರ್ತೀವಿ, ಇದೆಲ್ಲರಿಗೂ ಗೊತ್ತಿದೆ.
ಎಲ್ಲೋ ಒಂದ್ ಕಡೆ ಅವಕಾಶಗಳು ಸಿಗ್ತಾ ಇಲ್ಲ.
ಬೇಡ್ಕೊಳ್ಳುವಷ್ಟು ಕೇಳ್ಕೊಳ್ಳುವಷ್ಟು ಆ ಥರ ಸಂದರ್ಭ ಬಂದಿಲ್ಲ ಇನ್ನು.
ಒಂದೊಂದು ಸಿನಿಮಾಗೆ ಮೂರು ವರ್ಷದಿಂದ ನಾಲ್ಕು ವರ್ಷ ತಗೋತಾ ಇದ್ದಾರೆ.
ಏಕ್ದಮ್ ಎಸ್ ಎಲ್ ಸಿ ಎಕ್ಸಾಮ್ ಬರೆಯೋದಕ್ಕೂ ಒಂದನೇ ಕ್ಲಾಸಿಂದ ಬಂದು ಎಸ್ ಎಲ್ ಸಿ ಬರೆಯೋದಕ್ಕೂ ವ್ಯತ್ಯಾಸ ಇದೆ.
ಅಪ್ಪು ಸರ್ ಅವರು ನಿಮ್ ಜೊತೆ ಯೋಗ ಕ್ಲಾಸ್ ಕಲಿಬೇಕು ಅಂತ ಏನೋ ಇದ್ರ?
ಅವ್ರು ಮೀಟ್ ಮಾಡಿದ್ದೇ ಜೀವನ ದೊಡ್ಡ ಸಾಧನೆ.
ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ನ್ಯೂಸ್ ಕನ್ನಡ, ನಾನು ಐಶ್ವರ್ಯಗೌಡ. ಎಸ್, ಇವತ್ತು ನಮ್ ಜೊತೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಸ್ಪೀಡ್ ನ್ಯೂಸ್ಗೆ ಕಳೆ ತರುವಂತಹ ವ್ಯಕ್ತಿ ಅಂದ್ರೆ ತಪ್ಪಾಗಲ್ಲ. ಎಸ್, ಇವ್ರನ್ನ ಕಾಮಿಡಿ ಆರ್ಟಿಸ್ಟ್ ಆಗಿ ಮಾತ್ರ ನಾವು ಗಮನಿಸಿದ್ವಿ. ಆದ್ರೆ ಇವ್ರಿಗೂ ಕೂಡ ವಿಲನ್ ಆಗಿ ಮಾಡ್ಬೋದು ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಒಂಥರ ಏನು ಅಂತಾರಲ್ಲ, ಈ ಮೈ ರೋಮಾಂಚನ ಆಗುತ್ತೆ ಅಂತ ಆ ರೀತಿ ಅನ್ಸಿರುವಂತದ್ದು. ಎಕ್ಸ್ ಮ್ಯಾಕ್ಸ್ ಮೂಲಕ ವಿಲನ್ ಆಗಿ ಕಾಣಿಸ್ಕೊಂಡವ್ರಂದ್ರೆ ತಪ್ಪಾಗಲ್ಲ. ಎಸ್, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಇವತ್ತು ನಮ್ ಜೊತೆ ನಮ್ಮ ಸ್ಪೀಡ್ ನ್ಯೂಸ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ Raghu Ramankoppa ಸರ್ ಅವರು. ಅವ್ರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ಎಸ್, ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ನಿಮಗೂ ಅಷ್ಟೇ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಸ್ ಎಸ್ ಮೊದಲು ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತಾರೆ. ಸೊ ಮೊದಲನೇದಾಗಿ ಎಳ್ಳು ಬೆಲ್ಲ ಕೊಡ್ತೀನಿ ಸರ್, ತಗೊಳ್ಳಿ.
Thank you, ಧನ್ಯವಾದ.
ಎಸ್ ಎಸ್, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಾರೆ. ಈ ಸಂಕ್ರಾಂತಿ ಸರ್ ವರ್ಷ ವರ್ಷದ ಮೊದಲ ಹಬ್ಬ, ಏನೆಲ್ಲ ರೆಸೊಲ್ಯೂಷನ್ ಹಾಕೊಂಡಿದ್ದೀರಾ ಸರ್ ನೀವು?
ಯೂಶ್ವಲಿ ನಾನು ಹೊಸ ರೆಸಲ್ಯೂಷನ್ ಅಂತ ಹಾಕೊಳ್ಳಲ್ಲ.
ಹ್ಮ್
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಹಾಗೆ ನೀವು ಆಗಲೇ ಹೇಳಿದಾಗೆ ಮಾರ್ಕ್ ಸಿನಿಮಾ ಅದು, ಮ್ಯಾಕ್ಸ್ ಅಲ್ಲ ಮಾರ್ಕ್ ಸಿನಿಮಾ
ಹಾ ಹಾ ಹೌದು, ಸಾರಿ.
ಇರಲಿ. ರೆಸಲ್ಯೂಷನ್ಸ್ ಅಂತ ಕೇಳಿದ್ರೆ ನನ್ನ ದಿನಚರಿ ಹೇಗೆ ಅಂದರೆ, ಸುಮಾರು ಒಂದು ಹದಿನೈದು ವರ್ಷಗಳಿಂದ ಯಾರ್ಯಾರು ಹೊಸ ರೆಸಲ್ಯೂಷನ್ಸ್ ಹಾಕೋತಾರೆ ಅದನ್ನು ನಾನು ತುಂಬ ವರ್ಷಗಳಿಂದ ಪಾಲಿಸ್ಕೊಂಡು ಬಂದಿದ್ದೀನಿ.
ಹಾ ಹ್ಮ್ ಹ್ಮ್ ಓಕೆ ಹಾ ಹ್ಮ್
ಅಂದರೆ ಏನೋ ಗ್ರೇಟ್ ಅಂತಲ್ಲ. ಯೂಶ್ವಲಿ ರೆಸಲ್ಯೂಷನ್ಸ್ ಏನಿರುತ್ತೆ ಸಾಧಾರಣವಾಗಿ,
ಹ್ಮ್
ಬೆಳಗ್ಗೆ ಬೇಗ ಏಳುವಂಥದ್ದು,
ಹ್ಮ್
ಜಾಗಿಂಗ್ ಮಾಡೋದಿರ್ಬೋದು, ವಾಕ್ ಇರ್ಬೋದು, ಅಥವಾ ಇದು ಯೋಗ ಇರ್ಬೋದು, ಅಥವಾ ಕೆಲವರು ಜಿಮ್ಗೆ ಹೋಗೋದಿರ್ಬೋದು, ಫುಡ್ನ ರೆಸ್ಟ್ರಿಕ್ಷನ್ಸ್ ಇರ್ಬೋದು.
ಹ್ಮ್ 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 ಹ್ಮ್
ಇದಿಷ್ಟನ್ನು ನಾನು ಮೇಜರ್ ರೆಸಲ್ಯೂಷನ್ಸ್ ಸಾಧಾರಣವಾಗಿ.
ಹಾ
ಇನ್ನು ಬೇರೆ ಬೇರೆ ಸುಮಾರು ಇದ್ದಾವೆ, ಅವೆಲ್ಲವನ್ನು ಒಂದಷ್ಟು ಪಾಲಿಸ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಸಿನಿಮಾ ವಿಚಾರಕ್ಕೆ ಬಂದರೆ ಹೊಸ ಹೊಸ ರೆಸಲ್ಯೂಷನ್ಸ್ ಅಂದರೆ ನಾವು ರೆಸಲ್ಯೂಷನ್ ಹಾಕ್ಕೊಂಡ್ರೂ ಕೂಡ ಅದು ನಡಿಬೇಕಲ್ಲ ಈ ವಿಚಾರದಲ್ಲಿ.
ಹ್ಮ್ ಹ್ಮ್ ಹೌದು.
ಆ ನಿಟ್ಟಿನಲ್ಲಿ ನನ್ನ ಕಡೆಯಿಂದ ನನ್ನ ಪಾತ್ರ ಅಂದರೆ ಒಬ್ಬ ನಿರ್ದೇಶಕ ನನಗೊಂದು ಪಾತ್ರ ಕೊಟ್ಟರೆ
ಹ್ಮ್ ಹ್ಮ್ ಹ್ಮ್
ಅದನ್ನು ಪ್ರೇಕ್ಷಕರಿಗೆ ತಲುಪಿಸೋದಕ್ಕೆ ವಿಶೇಷವಾಗಿ ಆ ಬರೆದಂಥ ಬರವಣಿಗೆ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಅದಕ್ಕಿಂತ ಹೆಚ್ಚಿಗೆ ಅವನನ್ನು ಸ್ಯಾಟಿಸ್ಫೈ ಮಾಡೋದಕ್ಕೆ ಒಬ್ಬ ನಿರ್ದೇಶಕನನ್ನು ನಾನೊಂದು ರೆಸಲ್ಯೂಷನ್ ಹಾಕ್ಕೊಂಡಿದ್ದೀನಿ, ಅದು ನನ್ನ ಕಡೆಯಿಂದ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಆ ಪಾತ್ರಕ್ಕೆ ಅವರು ಯಪ್ಪ ಇವ್ರನ್ನ ಹಾಕ್ಕೊಂಡಿದ್ದಕ್ಕೆ ಸಮಾಧಾನ ಆಯಿತು ಅನ್ನುವಷ್ಟರ ಮಟ್ಟಿಗೆ ನಾನು ಅದಕ್ಕೆ ಜೀವ ತುಂಬುವಂತಹ ಪ್ರಯತ್ನ ಮಾಡ್ತೀನಿ.
ಹಾ. ಸರ್, ನಾನು ಅನ್ಕೊಂಡೆ ರಘುರಮನ ಸರ್ ಅವರು ಯಾವ ರೀತಿ ರೆಸೊಲ್ಯೂಷನ್ ಹಾಕೋಬೇಕು ಅನ್ ಹಾಕೊಂಡಿದ್ದಾರೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಓಕೆ ನಾನ್ ಕ್ರಿಮಿನಲ್ ಖಳನಾಯಕ ಆಗ್ಬೇಕು ಅಂತ ಏನಾರ ಅಂತ ಏನಾದ್ರು ರೆಸೊಲ್ಯೂಷನ್ ಹಾಕೊಂಡಿದಾರಾ ಅಂತ ಅನ್ಕೊಂಡೆ.
ಅಯ್ಯೋ ಇಲ್ಲ, ಇದು ಮೊದಲೇ ಅನ್ಕೊಂಡಿದ್ದೆ ನಾನು.
ಆ, ಆ,
ನನಗೆ ಯಾರಾದರೂ ನೆಗೆಟಿವ್ ಕ್ಯಾರೆಕ್ಟರ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ, ಹಾಸ್ಯ ಪಾತ್ರಗಳೇ ಬರ್ತಿದ್ದಾವೆ, ಒಂದು ರೀತಿ ಮೊನೋಟನಸ್ ಆಗ್ತಿದೆ.
ಹ, ಹ,
ಹ್ಮ್ ತಪ್ಪಿಲ್ಲ, ನನಗೇನು ಬೇಜಾರಂತಿಲ್ಲ.
ಹ್ಮ್
ಎಲ್ಲೋ ಒಂದ್ ಕಡೆ ನನ್ನಲ್ಲಿರೋ ಒಂದು ಕಲಾವಿದ ಆ ನೆಗೆಟಿವ್ ಕ್ಯಾರೆಕ್ಟರ್ಗೆ ಒಗ್ಕೊಳ್ತಾನೇನೋ ಅನ್ನೋ ಒಂದು ಭರವಸೆ ನನಗಿದೆ, ಸಾಧ್ಯ ಆಗ್ಬೋದು ನನ್ನಿಂದ ಅಂತ.
ಹ್ಮ್ ಹ್ಮ್
ನನಗೆ ಗ್ರೇಟ್ ಅಂತ ಹೇಳ್ಕೊಳ್ತಾ ಇಲ್ಲ, ಇದೊಂದು ಟ್ರೈ ಮಾಡಿದ್ರೆ ಚೆನ್ನಾಗಿರೋದು ಅಂತ.
ಹ್ಮ್ ಹ್ಮ್
ಅದೆಲ್ಲೋ ಒಂದ್ ಕಡೆ ಸಣ್ಣದಾಗಿ ಮಾರ್ಕ್ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ತು.
ಹ್ಮ್
ಆ ಆ ಪಾತ್ರ ಸಣ್ಣದಾದ್ರೂ ಕೂಡ ಒಂದು ಜನಕ್ಕೆ ಒಂದಷ್ಟು ತಲುಪಿದೆ ಅಂತ ನನ್ನ ಭರವಸೆ ಇದೆ, ತಲುಪ್ತಾ ಇದೆ.
ಹ್ಮ್ ಹ, ಹ್ಮ್
ಹಾಗಾಗಿ ಇನ್ನಷ್ಟು ಆ ಥರದ ಪಾತ್ರಗಳ ನಿರೀಕ್ಷೆಯಲ್ಲಿದ್ದೀನಿ.
ಹ್ಮ್ ಎಸ್ ಸರ್, ನಾನು ಈ ಮಾತನ್ನ ಒಪ್ಕೋತೀನಿ ಸರ್. Because ಯಾಕಂದ್ರೆ ಒಂದಷ್ಟು ಜನಕ್ಕೆ ಹೆಂಗೆ ಅಂದ್ರೆ ಯಾವುದೋ ಒಂದು ಪಾತ್ರ ಅದೇ ಬರ್ತಾ ಇದೆ ಅಂದಾಗ ಇಲ್ಲ ನನಗೆ ಬೇರೆ ಪಾತ್ರ ಮಾಡ್ಬೋದು ಅಂತ ಅನ್ಸುತ್ತೆ. ಬಟ್ ನಿಮಗ್ ಬರ್ತಾ ಇದೆ ಅಂದ್ರೆ ನಿಮ್ಮಲ್ಲಿ ಒಳ್ಳೆ ಹಾಸ್ಯ ಕಲಾವಿದ ಇರ್ತಾರೆ ಅಂತ ನಾನು ಖಂಡಿತವಾಗ್ಲೂ ನಂಬ್ತೀನಿ. Because ನಾನು ನಿಮ್ಮನ್ನ ತುಂಬಾ ಸರಿ ನೋಡಿದೀನಿ. ಬಟ್ ಆ ಹಾಸ್ಯ ಕಲಾವಿದನ ಒಬ್ಬನ ನಗ್ಸೋದು ತುಂಬಾ ಸುಲಭ ಅಲ್ಲ ಸರ್, ತುಂಬಾ ಕಷ್ಟ ಇದೆ.
ಅದೇ ಅದೇ
ಸೊ ಈ ಒಂದೊಂದು ಆಪರ್ಚುನಿಟಿನ ಹೆಂಗ್ ತಗೋತಾ ಇದ್ರಿ ನೀವು ಅಂತ?
ಗೊತ್ತಿಲ್ಲ. ಅಂದರೆ ನಾನು ಥಿಯೇಟ್ರಿಂದ ಬಂದಿದ್ದರಿಂದ ರಂಗಭೂಮಿ ಒಂದಷ್ಟು ನನಗೆ ಕಲಿಸ್ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ವೆರಿ ಅರ್ಲಿ ಡೇಸ್ ಎಲ್ಲ ನಾನು ಥಿಯೇಟ್ರಿಗೆ ಎಂಟರ್ ಆದಾಗ ಸುಮಾರು ಅಲ್ಲೇ ಒಂದು ಇಪ್ಪತ್ತು ವರ್ಷ ಥಿಯೇಟ್ರಲ್ಲಿ ಇದ್ದೆ ರಂಗಭೂಮಿಲಿ.
ಹ್ಮ್
ಅಲ್ಲಿ ಸಾಕಷ್ಟು ತಂಡಗಳ ಜೊತೆ ಒಡನಾಟ. ರಂಗಭೂಮಿ ನಿಮಗೆ ವ್ಯಕ್ತಿಯನ್ನು ನಿರ್ಮಾಣ ಮಾಡುತ್ತೆ, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುತ್ತೆ,
ಹ್ಮ್
ಸಂಭಾಷಣೆ ಅಂದರೆ ಡೈಲಾಗ್ ಡೆಲಿವರಿನ ಹೇಳ್ಕೊಡತ್ತೆ. ಅಂದರೆ ಸಾಕಷ್ಟಿದೆ ಅಲ್ಲಿ, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಕ್ಯಾರಿಕೇಚರ್ಸ್ ಇರ್ಬೋದು, ವಾಯ್ಸ್ ಥ್ರೋ ಇರ್ಬೋದು, ವಾಯ್ಸ್ ಕಲ್ಚರ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಟೋಟಲ್ ಒಂದು ವ್ಯಕ್ತಿಯನ್ನು ನಿರ್ಮಾಣ ಮಾಡೋದಕ್ಕೆ ರಂಗಭೂಮಿ ಎಲ್ಲ ಕೊಡುಗೆ ಇದೆ. ಅದೇ ನನಗೆ ಬೇಸ್. ನಾನು ಯಾವತ್ತೂ ನೆನೆಸ್ಕೋತೀನಿ, ರಂಗಭೂಮಿಯ ಅನೇಕ ತಂಡಗಳ ಜೊತೆ ಸಂಪರ್ಕ ಇತ್ತು.
ಹ್ಮ್
ಅವರೆಲ್ಲರೂ ಇವತ್ತು ನಾನು ನೆನೆಸ್ಕೋಬೇಕಾಗತ್ತೆ ಈ ಸಂದರ್ಭದಲ್ಲಿ. ನಾನೇನೋ ಸ್ಟ್ರೈಟಾಗಿ ಬಂದು ಸಿನಿಮಾ ಮಾಡಿಲ್ಲ, ಒಂದಷ್ಟು ಹೊತ್ತು, ಒಂದಷ್ಟು ದಿನಗಳು, ಒಂದಷ್ಟು ವರ್ಷಗಳು ರಂಗಭೂಮಿಯ ಸೇವೆ ಆಗಿದೆ.
ಹ್ಮ್ ಹ್ಮ್
ಸೇವೆ ಅನ್ನೋಕ್ಕಿಂತ ಅಲ್ಲಿ ನನಗೆ ಭಾಗ್ಯ ಸಿಕ್ಕಿದೆ, ಅಂದರೆ ಅಲ್ಲಿ ಸೇವೆ ಮಾಡುವಂತಹ ಭಾಗ್ಯ.
ಹ್ಮ್ ಹ್ಮ್
ಹಾಗಾಗಿ ನೀವು ಕೇಳಿದಾಗೆ ಹೇಗೆ ಒಪ್ಕೋತೀರಿ ಹಾಸ್ಯ ಪಾತ್ರಗಳಿಗೆ ಅಥವಾ ಯಾವುದೇ ಪಾತ್ರಕ್ಕೆ ಅಂತ ಕೇಳಿದ್ರಿ. ಅದು ನಮಗೆ ಸ್ಕ್ರಿಪ್ಟ್ ಕೊಟ್ಟಾಗ ಅಥವಾ ಪಾತ್ರದ ನರೇಶನ್ ಕೊಟ್ಟಾಗ ಅನ್ಸತ್ತೆ, ಇದ್ರದ್ದು ಗ್ರಾಫ್ ಈ ತರ ಇದೆ ಅಂದ್ರೆ ಅದು ಯೂಶುವಲಿ ಒಂದು ಪಾತ್ರದ ಔಚಿತ್ಯ ಏನು, ಯಾಕೆ ನಾನು ಈ ಸೀನಲ್ಲಿ ಇಲ್ಲಿ ಇರಬೇಕು ಅಥವಾ ನನ್ನಿಂದ ಏನಾಗ್ತಿದೆ ಕತೆಗೆ ಅನ್ನೋದನ್ನ ತಲೆಗೆ ಹಾಕೊಂಡ್ಬಿಟ್ರೆ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ ಪರ್ಫಾರ್ಮೆನ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಅತಿರೇಕದ ನಟನೆ ಬೇಕಾಗಲ್ಲ.
ಹ್ಮ್.
ಸೆಟಲ್ಡ್ ಆ್ಯಕ್ಟಿಂಗ್ನ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಹೋಗ್ತೀವಿ. ಕೆಲವು ಕಡೆ ಹೈಪರ್ ಬೇಕಾಗತ್ತೆ ಆ್ಯಕ್ಟಿವಿಟಿ, ಆ್ಯಕ್ಟಿಂಗ್, ಸೊ ಅಲ್ಲಿ ಕೊಡಬೇಕಾಗತ್ತೆ. ಅದರ್ವೈಸ್ ನಿಮಗೆ ಆ ಪಾತ್ರ ಏನು ಕೇಳುತ್ತೋ ಆ ತಕ್ಕಂತೆ ಆ ಸನ್ನಿವೇಶಕ್ಕೆ ಎಷ್ಟು ಬೇಕೋ ಅಷ್ಟು ಒಬ್ಬ ಕಲಾವಿದ ಕೊಟ್ಟರೆ ಮಾತ್ರ ರುಚಿಸತ್ತೆ. ಇಲ್ಲಾಂದರೆ ಪ್ರೇಕ್ಷಕ ಎಲ್ಲೋ ಜಾಸ್ತಿ ಆಯ್ತಲ್ವಾ ಅಥವಾ ಕಡಿಮೆ ಆಯಿತು ಅಂತನೋ ಏನೋ ಒಂದು ಕಮೆಂಟ್ ಹಾಕ್ತಾನೆ. ಅದನ್ನು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಇದೆ. ನಾನು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ಕೊತಿಲ್ಲ.
ಹ್ಮ್.
ಆ ನಿಟ್ಟಿನಲ್ಲಿ ಆ ಒಂದಷ್ಟು ರಂಗಭೂಮಿಯಿಂದನೇ ನನಗೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ.
ಎಸ್, ರಂಗಭೂಮಿ ಕಲಾವಿದ್ರು ಅಂತ ಅಂದ್ರೆ ರಂಗಭೂಮಿ ಕಲಾವಿದ್ರಿಂದ ಸರ್ ಒಂದಷ್ಟು ಜನ ಹೆಂಗೆ ಅಂದ್ರೆ ಈ ಥಿಯೇಟರ್ ಸಿನಿಮಾ ಮಾಡಕ್ಕೆ ಸೈಕಲ್ ಹೊಡೆದಿರ್ತಾರೆ. ಸೊ ನಿಮ್ಮ ಜರ್ನಿ ಹೆಂಗಿತ್ತು ರಂಗಭೂಮಿಯಿಂದ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ?
ನಾನು ಯಾವಾಗಲೂ ಸುಮಾರು ಇಂಟರ್ವ್ಯೂಸ್ ಅಲ್ಲಿ ಹೇಳಿದ್ದೀನಿ ಸಂದರ್ಶನದಲ್ಲಿ, ನನಗೆ ವೆರಿ ಬಿಗಿನಿಂಗ್ ನನ್ನ ಕೆರಿಯರ್ ಶುರುವಾಗಿದೆ ನಮ್ಮ ಅಕ್ಕ
ಹ್ಮ್
ಒಂದು ಪೇಪರ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡ್ಬಿಟ್ಟು ಸುಮಾರು ಯಾವಾಗ ಎರಡು ಸಾವಿರದ ಅಲ್ಲ ನೈಂಟಿ ಏಯ್ಟಿ ನೈನ್ ನೈಂಟಿ ಅನ್ಕೊಳ್ಳೋಣ, ಆ ಸಂದರ್ಭದಲ್ಲಿ ಸುಚಿತ್ರ ಫಿಲಮ್ ಸೊಸೈಟಿಗೆ ಒಂದು ವರ್ಕ್ಶಾಪ್ ಇರುತ್ತೆ, ರಂಗಭೂಮಿ ಕಾರ್ಯಾಗಾರ.
ಹ್ಮ್ ಹ್ಮ್. ಹ್ಮ್.
ಸೊ ಆ ವರ್ಕ್ಶಾಪಿಗೆ ಕಾಲ್ ಫಾರ್ ಮಾಡಿರ್ತಾರೆ, ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಬನ್ನಿ ಅಂತ.
ಹ್ಮ್
ಅದನ್ನ ನಮ್ಮ ಅಕ್ಕ ನನಗೆ ಹೇಳ್ತಾರೆ. ಆಮೇಲೆ ನಾನು ಅದನ್ನ ನೋಡಿ ಅಲ್ಲಿ ಹೋಗಿ ಸುಚಿತ್ರದಲ್ಲಿ ಎನ್ರೋಲ್ ಆಗ್ತೀನಿ.
ಹ್ಮ್
ಅದೊಂದು ಒಂದು ತಿಂಗಳದ್ದು ಅದು ವರ್ಕ್ಶಾಪು ರಂಗಭೂಮಿ ಬಗ್ಗೆ.
ಹ್ಮ್ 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 ಹ್ಮ್
ಅನೇಕ ದಿಗ್ಗಜರು ಬಂದು ಅಲ್ಲೆಲ್ಲ ಪಾಠ ಮಾಡಿರುವಂಥದ್ದು ಆ ಒಂದು ತಿಂಗಳಲ್ಲಿ. ಎಂಡ್ ಆಫ್ the ಇದು ವರ್ಕ್ಶಾಪ್ ಒಂದು ಪ್ಲೇ ಇರುತ್ತೆ, ಅದನ್ನು ಜಾಯ್ನ್ ಆದೆ.
ಹ್ಮ್
ಅಲ್ಲಿಂದ ಶುರುವಾಗಿದೆ ಆಕ್ಚುಲಿ ರಂಗಭೂಮಿ.
ಹ್ಮ್
ಅದರದ್ದು ನಿರ್ದೇಶಕರು ಬಿ ಸುರೇಶ್ ಅವರು, ಸರ್ ಬಿ ಸುರೇಶ್ ಸರ್. ಆ ಅದರಲ್ಲಿ ಒಂದು ಮ್ಯಾಕ್ಬೆತ್ ಅಂತ ನಾಟಕ, ಅದರಲ್ಲಿ ಪಾತ್ರ ಮಾಡ್ತೀನಿ, ಒಂದು ಸಣ್ಣ ಪಾತ್ರ.
ಹ್ಮ್. ಹ್ಮ್
ಆ ಮುಖ್ಯ ಪಾತ್ರದಲ್ಲಿ ಅಲಕಾನಂದ ಅಂತ ಅವ್ರು ಇರ್ತಾರೆ. ಹಾಗೇನೆ ಇವರು ಬಿ ಸುರೇಶ್ ಅವರ ಪತ್ನಿ ಇವಾಗ ಇದಾರಲ್ಲ ಶೈಲಜಾ ನಾಗ್, ಅವಾಗ ಮದುವೆ ಆಗಿರಲ್ಲ, ಅವರು ಮುಖ್ಯ ಪಾತ್ರದಲ್ಲಿರ್ತಾರೆ.
ಹ್ಮ್
ಸೊ ಬಿ ಸುರೇಶ್ ನಿರ್ದೇಶನದಲ್ಲಿ ಆ ನಾಟಕದಿಂದ ನಾನು ಥಿಯೇಟರ್ಗೆ ಎಂಟ್ರಿ ಕೊಡ್ತೀನಿ. ಅದಾದ್ಮೇಲಿಂದ ಒಂದಷ್ಟು ರಂಗಭೂಮಿ ಏನು ಎತ್ತ ಹೇಗಿದೆ, ಅಲ್ಲಿನ ಮಜಲುಗಳೇನು, ಆ ಕಲಾಕ್ಷೇತ್ರಕ್ಕೆ ಹೋಗುವಂಥದ್ದು, ಆ ಮೆಟ್ಲಲ್ಲಿ ಕುತ್ಕೊಳ್ಳೋದು, ಅಲ್ಲಿ ರಿಹರ್ಸಲ್ಸು, ಅಲ್ಲಿ ಬೇರೆ ಬೇರೆ ತಂಡಗಳ ಪರಿಚಯ, ಸುಮಾರು ಸತತವಾಗಿ ಅವತ್ತಿಂದ ಹೆಚ್ಚು ಕಡಿಮೆ ಕಿರಿಕ್ ಪಾರ್ಟಿ ಬರೋ ತನಕನೂ, ಅಂದ್ರೆ ಎರಡ್ ಸಾವಿರದ ಹದಿನಾರು ತನಕ, ಸುಮ್ಮನೆ ಲೆಕ್ಕ ಹಾಕೊಳ್ಳಿ, ಎಂಬತ್ತೊಂಬತ್ತು ತೊಂಬತ್ತರಿಂದ ಒಂದು ಹದಿನೈದು ಇಪ್ಪತ್ತೈದು ವರ್ಷ ಸತತವಾಗಿ ರಂಗಭೂಮಿಲೇ ನಾನು ಬೇರೆ ಬೇರೆ ತಂಡಗಳ ಜೊತೆ, ಅಂಕಲ್ ಶ್ಯಾಮ್ ಅವರ ಅಂತರಂಗ ಅಂತ ಒಂದು ತಂಡ, ರಾಜಾರಾಮ್ ಅವ್ರದ್ದು ಕಲಾಗಂಗೋತ್ರಿ ತಂಡ, ಹಾಗೆ ರಾಜೇಂದ್ರ ಕರ್ಸಾರ್ದು ಚಿತ್ತಾರ ಅಂತ, ಡ್ರಾಮಾಟ್ರಿಕ್ಸ್ದು ವಿಜಯ್ ಬಣಚ, ಎನ್ ಸಿ ಮಹೇಶ್, ಹೀಗೆ ಹತ್ತು ಹಲವು ತಂಡಗಳ ಜೊತೆ ನಾಟ್ಯ ದರ್ಪಣ ಅಂತ ಅಬ್ಬೂರ್ ಜೊತೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ತಂಡಗಳ ಜೊತೆ ಒಂದು ಒಡನಾಟ ಶುರು ಆಗುತ್ತೆ.
ಹ್ಮ್
ಸೊ ಹಾಗೆ ಶುರು ಆಗಿದ್ದಾಗಿದ್ದು ಅಲ್ಲಿ ಕೇಳ್ತಾ ಹೋಗ್ತಾರೆ. ಕೆಲವು ಪಾತ್ರಗಳನ್ನ ನೋಡ್ಬಿಟ್ಟು ಪ್ರೇಕ್ಷಕರೇ ಕೇಳ್ತಾರೆ ಅಥವಾ ನಿರ್ದೇಶಕರು, ನೀನು ಸಿನಿಮಾಗೆ ಬಂದ್ರೆ ಚೆನ್ನಾಗಿರುತ್ತೇನೋ. <laughs> ನಮಗ್ ಭಯ. ಒಟ್ನಲ್ಲಿ ನಂದೊಂದು ಬಿಸ್ನೆಸ್ ಇರುತ್ತೆ, ಬಿಲ್ಡಿಂಗ್ ಪ್ರೆಸ್ ನಡೆಸ್ತಾ ಇರ್ತೀನಿ.
ಹ್ಮ್
ಅದನ್ ಬಿಟ್ಟು ಇಲ್ಲಿ ಹೆಂಗಪ್ಪ ಹೋಗೋದು ಅಂದ್ರೆ ಈ ಒಂದು ದ್ವಂದ್ವ ತಲೆಯಲ್ಲಿ ಓಡ್ತಾ ಇರುತ್ತೆ.
ಅದ್ ಹೌದು ಅದ್ ಹೌದು.
ನಾನು ಅಲ್ಲಿಗೆ ಹೋಗ್ಲಾ, ಇಲ್ಲಿ ಇರ್ಲಾ, ಇಲ್ಲಿ ಇರ್ಲಾ, ಇಲ್ಲಿ ಹೋದ್ರೆ ಈ ಒಂದಷ್ಟೆಲ್ಲ ಈ ಓವರ್ ಹೆಡ್ಸ್ ನ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಅದು ಇದು ಇ ಎಂ ಐಗಳೆಲ್ಲ.
ಹ್ಮ್. ಹೌದು.
ಸೊ ಅದನ್ನ ಹೇಗೆ ತು- ತೂಗಿಸುವಂಥದ್ದು?
ಹ್ಮ್.
ಈಗ ರಂಗಭೂಮಿಲಿ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಲ್ಲ ಅಂದ್ರೆ ರಂಗಭೂಮಿ ನಡೆಯೋದೇ ಹಾಗೆ. ನಿಮಗೆ ಅವಕಾಶ ಕೊಡ್ತಾರೆ, ವೇದಿಕೆ ಕೊಡ್ತಾರೆ.
ಹ್ಮ್
ಆದರೆ ನೀನು ಕಮರ್ಷಿಯಲಿ ಬೆಳಿಬೇಕು ಅಂದ್ರೆ ಆರ್ಥಿಕವಾಗಿ ಅದಕ್ಕೆ ಬೇರೆ ಫೀಲ್ಡ್ನೇ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ.
ಹ್ಮ್.
ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ, ರಂಗಭೂಮಿಲಿ ಒಂದಷ್ಟು ದುಡಿದು ಅಲ್ಲೇ ಗಟ್ಟಿಯಾಗಿ ನಿಂತವರು ಸಾಕಷ್ಟು ಜನ ಇದ್ದಾರೆ.
ತುಂಬಾ ಜನ ಇದ್ದಾರೆ.
ಹಾಗೆ ಆ, ಒಂದಷ್ಟು ಒಡನಾಟ ಶುರುವಾಗುತ್ತೆ, ಸಿನಿಮಾದ್ದು ಕಾಂಟ್ಯಾಕ್ಟ್ ಸಿಗಾಗುತ್ತೆ.
ಹ್ಮ್
ಒನ್ ಫೈನ್ ಡೇ ಕಿರಿಕ್ ಪಾರ್ಟಿದು ಆಡಿಷನ್ ಅಂತ ಗೊತ್ತಾಗಿ ಹೋಗಿ ಸೆಲೆಕ್ಟ್ ಆಗಿ, ಹಾಗಾಗಿ ಸಿನಿಮಾಕ್ಕೆ ಬರ್ತೀನಿ.
ಹ್ಮ್.
ಹೀಗೆ ಒಂದಷ್ಟು ಜರ್ನಿ ಸಾಗುತ್ತೆ.
ಎಸ್ ಸರ್, ಜರ್ನಿ ಬಗ್ಗೆ ಹೇಳಿದ್ರಿ. ಬಟ್ ನಮಗೆ ಯಾವಾಗ Raghu Ramankoppa ಸರ್ ಅವರು ನಮಗೆ ಪ್ರಿಯಕರ ಆಗಿರೋದಂದ್ರೆ ಎರಡ್ ಸಾವಿರದ ಹದಿನಾರಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಬರುತ್ತೆ. ಒಂದೊಳ್ಳೆ ಡೈಲಾಗ್ ಇದು. ಈ ರಾಕೆಟ್ ನ ನೋಡಿದ ತಕ್ಷಣ ನಮಗೆ ನೀವೇ ನೆನಪಾಗ್ತೀರ ಸರ್. ಈ ರಾಕೆಟ್ ನ ಒಂದು ಜರ್ನಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಸರ್.
ಇದು ನಿಜ ಹೇಳ್ತೀರಿ, ಕಣ್ಣು ಹೊತ್ಕೋಬೇಕು ರಾಕೆಟ್. ಆದ್ರೆ ಆ, ಒಂದ್ ಪಾತ್ರ ನಿಲ್ಲದಕ್ಕೆ ನೋಡಿ, ಹ್ಮ್, ಅದ್ರದ್ದು ಸ್ಕ್ರೀನ್ ಪ್ಲೇ ಇರ್ಬೋದು, ಆ ಗಟ್ಟಿಯಾದಂತಹ ಆ ಕಾಮಿಡಿ ಲೈನ್ಸ್ ಇರ್ಬೋದು, ಅದೆಲ್ಲ ಕಿರಿಕ್ ಪಾರ್ಟಿಲಿ ಇತ್ತು.
ಹ್ಮ್ ಹ್ಮ್.
ಪ್ರತಿಯೊಬ್ಬ ಕಲಾವಿದನು ಅದರಲ್ಲಿ ಅಭಿನಯಿಸಿದವನಿಗೆ ಒಂದು ಲೈಫ್ ಕೊಟ್ಟಿದೆ. ಹಾಗಾಗಿ ನಾನು ಯಾವತ್ತೂ ಎಲ್ಲ ವೇದಿಕೆಯಲ್ಲೂ ಹೇಳೋದು, ಆ, ರಿಷಬ್ ಸರ್ಗೆ, ರಕ್ಷಿತ್ ಸರ್ಗೆ, ಪ್ರಮೋದ್ ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಅಂದರೆ ಅವತ್ತು ಅವರು ಕರೆದು ನನ್ನನ್ನು ಅಭಿನಯಿಸೋಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನಿದ್ರೆ ಇವತ್ತು ನಾನು ಇಲ್ಲ. ಅಂದರೆ ಅದು ಕೂಡ ಒಂದು ಗ್ರ್ಯಾಂಡ್ ಸಕ್ಸಸ್ ಅದು. ಆ ಸಿನಿಮಾ ಬ್ಲಾಕ್ ಬಸ್ಟರು. ನಿಮ್ಗೆ ಆ ಥರದ್ದು ಒಬ್ಬ ನಟನೆಗೆ ಸಿಕ್ಬಿಟ್ರೆ ವೆರಿ ಬಿಗಿನಿಂಗ್ಗೆ ಫಸ್ಟ್ ಫಿಲ್ಮೇ ನಿಮಗೆ ಜರ್ನಿ ಈಸಿ ಆಗುತ್ತೆ ಸ್ವಲ್ಪ.
ಹೌದು ಹೌದು
ಹಾಗೆ ಆಯ್ತು ನನಗೂ ಕೂಡ.
ಹ್ಮ್.
ಆ, ಅದೇ ಆಡಿಷನ್ಗೆ ಹೋಗ್ತೀನಿ, ಅಲ್ಲಿ ರಿಷಬ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಹ್ಮ್, ಈ ಥರದ್ದು ಒಂದು ಆ, ಪಾತ್ರ ಇದೆ, ಹುಡುಗರಿಗೆಲ್ಲ ಆಡಿಷನ್ ಬಂದಿರ್ತಾರೆ, ಎಲ್ಲ ಇಪ್ಪತ್ತೈದು ಮೂವತ್ತು ವರ್ಷ ಹುಡುಗರು ಮಾತ್ರ.
ಹ್ಮ್ ಹ್ಮ್
ನಾನು ವಯಸ್ಸಾಗಿರುತ್ತೆ ಸ್ವಲ್ಪ, ನೋಡ್ಬಿಟ್ಟು ಬೇಡ ಅಂತ ಫಸ್ಟ್ ಅವನಲ್ಲಿ ಒಳಗಡೆ ಬಿಡಲ್ಲ ನನ್ನನ್ನು. ಆಮೇಲೆ ಹೆಂಗೋ ಬಿಟ್ಟು ಒಳಗಡೆ ಬಂದು ಪ್ರಮೋದ್ ಸಾರು ಆಡಿಷನ್ ಅಲ್ಲಿ ಕೂತಿರ್ತಾರೆ, ಅವ್ರು ಕರ್ಸಿ ಏ ಮೇಲ್ಗಡೆ ಹೋಗಿ ಋಷಭ್ ಇದ್ದಾರೆ ಅಂತ ಹೇಳಿ, ಋಷಭ್ ಅವರು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತಾರೆ ಸೀನ್ನ, ನೀವು ಒನ್ ಅವರ್ ವೆಯ್ಟ್ ಮಾಡಿ ಅಂತ ಹೇಳಿ.
ಹ್ಮ್.
ಆಮೇಲೆ ಒನ್ ಅವರ್ ಆದ್ಮೇಲೆ ಕ್ಲಾಸ್ ರೂಮ್ಗೆಲ್ಲ ಹುಡುಗರನ್ನ ಸೇರಿಸ್ಬಿಟ್ಟು ಈ ಥರದ್ದು ರಾಕೆಟ್ ಮಾಡಕ್ಕೆ ಒಂದೊಂದು ಪೇಪರ್ ಕೊಡ್ತಾರೆ ಎಲ್ಲರ ಕೈಗೂ, ನೋಟ್ ನೋಟ್ ಬುಕ್ದು ಒಂದೊಂದು ಪೇಪರ್.
ಹ್ಮ್.
ಆ ಪೇಪರ್ ಇಟ್ಕೊಂಡು ಎಲ್ಲ ರಾಕೆಟ್ಗಳು ರೆಡಿ ಇರ್ತವೆ.
ಹ್ಮ್
ನನಗೆ ಬೋರ್ಡಲ್ಲಿ ಒಂದು ಫಾರ್ಮುಲಾ ಏನೋ ಬರಿತಾ ಇರ್ತೀನಿ.
ಹ್ಮ್
ಈ ರಾಕೆಟ್ ಭುಜದ ಮೇಲೆ ಬಂದು ಬೀಳತ್ತೆ, ತಿರುಗ್ಬಿಟ್ಟು "Who's that, who's that, who's that?" ಅಂದ್ಬಿಟ್ಟು ಆ ಸೀನ್ ಶುರು ಆಗುತ್ತೆ.
ಹ್ಮ್.
ಆಮೇಲೆ ಆ ಫೋರ್ಸಲ್ಲಿ ಆ ಎನರ್ಜಿಲಿ ಅದು ಆ್ಯಕ್ಟ್ ಮಾಡ್ಬೇಕದು.
ಹ್ಮ್.
ಅದಕ್ಕೊಂಚೂರು ನಮಗೆ ಟಿಪ್ಸ್ ಕೊಟ್ಟಿದ್ರು ಅವರು, ರಿಷಬ್ ಸರ್, ಹಿಂಗೆ ಮಾಡಿ ಹಂಗೆ ಮಾಡಿ, ಆ ಥರದ್ದೊಂದು ಪಾತ್ರ ಅದು.
ಹ್ಮ್. ಹ್ಮ್.
ಅಂದರೆ ಓವರ್ ಹೈಪ್ ಇರ್ತಾನೆ ಅವನು, ಒಂಥರ ಎಕ್ಸೆಂಟ್ರಿಕ್ ಆ ಕ್ಯಾರೆಕ್ಟ್ರು.
ಹ್ಮ್.
ಸೊ ಹಿಂಗೆ ತಿರ್ಗಿದ್ರೆ ಸಾಕು ಸಿಟ್ಟು, ಒಂದು ಸತಿ ಹಿಂಗೆ ನೋಡ್ಬಿಟ್ಟು who's that who's that who's that ಅಂತ.
ಹ್ಮ್. hmm. ಹ್ಮ್.
ಏ you sixth bench second boy. ಅವನು ಮೀ ಅಂತಾನೆ, not me, next to me.
ಆ. ಆ.
ಅಲ್ಲಿಂದ ಆ ಜರ್ನಿ.
ಹ್ಮ್.
ಆಮೇಲೆ ನಿಧಾನಕ್ಕೆ ಇದೆಲ್ಲ ಆದಮೇಲೆ ಈ ರಾಕೆಟ್ ಇಟ್ಕೊಂಡು ಪೇಪರ್ ಹಿಂಗೆ ಓಪನ್ ಮಾಡಿ ಆ ಸೀನ್ ಒಂದ್ಸತಿ ಆಡಿಯನ್ಸಿಗೆ ನೆನ್ಪು ಮಾಡ್ಕೊಳ್ಳೋಣ.
ಹ್ಮ್. ಹ್ಮ್. ಆ. <laughs>
ಈ ರಾಕೆಟ್ ಹಾಕಿರ್ತಾರಲ್ಲ ಭುಜದ ಮೇಲೆ, ಅದನ್ನ ಹಿಂಗೆ ಓಪನ್ ಮಾಡ್ತೀನಿ,
ಹಾ. ಹಾ. ಹಾ.
ಹಿಂಗೆ ಹಿಡ್ಕೊಂಡು what is this ಅಂತೀನಿ.
ಹ್ಮ್.
ಅವರು ಪ್ಲೈನ್ ಪೇಪರ್ ಅಂತಾರೆ. ನಾವು what is this, paper ball ಅಂತಾರೆ. ರಪ್ ಅಂತ ಎಸಿತೀನಿ. Did you all observe?
Hmm.
Paper ball travels faster than the paper plane. Plain ಪೇಪರ್ಗಿಂತ ball fast ಆಗಿ ಹೋಗುತ್ತೆ.
ಹ್ಮ್.
That is what I was explaining.
Hmm.
Did you try to analyse the situation ಅಂತ.
ಹ್ಮ್.
ಅಂದ್ರೆ ಈ ತರದ್ದು ಒಂದು ಸೀನ್ ಇರುತ್ತೆ.
ಹ್ಮ್.
ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ ಅಂತೂ ಪಕ್ಕ ರೀಚ್ ಆಗುತ್ತೆ, ಎಲ್ಲರಿಗೂ ಗೊತ್ತದು, ಅದೇನು ದೊಡ್ಡ ಸೈನ್ಸ್ ಇಲ್ಲ ಅಲ್ಲಿ.
ಹೌದು.
ಬಟ್ ಸ್ಟಿಲ್ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು. ಆಮೇಲೆ ರಕ್ಷಿತ್ ಸಾರು ಕ್ಲಾಸ್ ರೂಮಿಗೆ ಬರೋ ಸೀನ್ ಎಕ್ಸಾಮ್ಗೆ, ಅದಂತೂ ಅಮೇಸಿಂಗ್ ಸೀನ್ ಅದು.
ಹ್ಮ್. ಹ್ಮ್.
ಅಯ್ಯೋ ನನಗಂತೂ ಅದು ಎಷ್ಟು ಇಷ್ಟ, ನಾವು ಎಷ್ಟು ಸಲ ನೋಡಿದೀವೋ, ಎಲ್ಲರೂ ನೋಡಿದ್ದಾರೆ ಅದನ್ನ, ತುಂಬಾ ಸಲ ನೋಡಿದ್ದಾರೆ.
ಹ್ಮ್.
ಅವ್ರು ಎಕ್ಸಾಮಿಗೆ ಬರೋದು, ಆಮೇಲೆ ಆನ್ಸರ್ ಶೀಟ್ಸ್ನ ತಗೊಳ್ಳೋದು, ಅಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಅದನ್ನ ಬರೆಯೋದು, ಅಲ್ಲಿ ನನ್ನನ್ನ ಕಾರ್ ಬಗ್ಗೆನೇ ಎಂಗೇಜ್ ಮಾಡ್ತಾ ಇರೋದು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಥರದ್ದೆಲ್ಲ ನಿಜವಾಗೂ ಕಿರಿಕ್ ಪಾರ್ಟಿ ನಿಜವಾಗೂ ಅಲ್ಲ ಎಲ್ಲರ ಲೈಫಲ್ಲೂ, ಅದ್ರಲ್ಲಿ ಅಭಿನಯಿಸಿದ ಎಲ್ಲರ ಲೈಫಲ್ಲೂ ಒಂದು ಲೈಫ್ ಕೊಟ್ಟಿದೆ, ಜೀವನ ಕೊಟ್ಟಿದೆ ಅನ್ಸುತ್ತೆ.